ನಮಸ್ಕಾರ ರೈತ ದೇವರು. ರೈತರಿಗೆ ನೀಡುವ ಸಬ್ಸಿಡಿ ಯೋಜನೆಗಳಲ್ಲಿ ಕಂಪನಿಗಳು ಮತ್ತು ಡೀಲರ್ಗಳು ರೈತರಿಗೆ ಯಾವ ರೀತಿ ವಂಚನೆ ಮಾಡ್ತಾರಂತಂದು ಮರಿಗೌಡ ಪಾಟೀಲ್ರವರು ತಿಳಿಸಿದ್ದು, ಸಂಪೂರ್ಣ ವಿಡಿಯೋ ನೋಡಿ.
ಕೃಷಿ ಇಲಾಖೆಯ ಮುಖಾಂತರ ರೈತರಿಗೆ ಪಿ ವಿ ಸಿ ಪೈಪನ್ನು ವಿತರಣೆ ಮಾಡ್ತೀವಿ ಅಂತ ಹೇಳಿ ಸಂಬಂಧಪಟ್ಟಂಥ ಇಲಾಖೆ ಮುಖ್ಯಸ್ಥರು ಪ್ರಚಾರ ಮಾಡ್ತಾ ಇದ್ದಾರೆ. ಆದರೆ ಅದು ರೈತರಿಗೆ ಯಾವ ನಿಟ್ಟಿನಲ್ಲಿ ಅನುಕೂಲ ಆಕತಿ ಅನ್ನೋಂಥದ್ದನ್ನು ಉದಾಹರಣೆಗೆ ಇವತ್ತು ಒಂದನ್ನು ಉದಾಹರಣೆ ಕೊಡ್ತಾ ಇದ್ದೀವಿ. ಇವತ್ತು ಪಿ ವಿ ಸಿ ಪೈಪ್ ಅರವತ್ತ್ಮೂರು ಎಮ್ ಎಮ್ ಆ ಪೈಪು ಮುನ್ನೂರ ಇಪ್ಪತ್ತೇಳು ರೂಪಾಯಿದಾಗ ಮಾರ್ಕೆಟ್ನಾಗ ಸಿಗ್ತೈತಿ. ಅದಕ್ಕೆ ರೈತರ ವಂತಿಕೆ ಎರಡು ನೂರ ಎಂಬತ್ತ್ಮೂರು ರೂಪಾಯಿ ತುಂಬಬೇಕು. ಸರ್ಕಾರದ ಸಹಾಯಧನ ಎರಡು ನೂರ ಎಂಬತ್ತ್ಮೂರು ರೂಪಾಯಿ, ಐದು ನೂರ ಅರವತ್ತಾರು ರೂಪಾಯಿಗೆ ಸಿಕ್ಸ್ಟಿ ತ್ರೀ ಎಮ್ ಎಮ್ಮದು ಪಿ ವಿ ಸಿ ಪೈಪನ್ನು ಕೊಡ್ತಾ ಇದ್ದಾರೆ. ಇದು ರೈತರಿಗೆ ಲೆಕ್ಕಾಚಾರ ಮಾಡಿದರೆ ಮಾರ್ಕೆಟ್ ರೇಟಿಗೂ ಮತ್ತು ಇಲಾಖೆ ಮುಖಾಂತರ ತಗೊಳ್ಳೋದಕ್ಕೂ ರೈತರಿಗೆ ನಲವತ್ತ್ನಾಲ್ಕು ರೂಪಾಯಿ ಇದರಲ್ಲಿ ಲಾಭ ಆಕೈತಿ. ಆದ್ರೆ ಆ ವಿತರಕರಿಗೆ, ಡೀಲರ್ಗೆ ಎಷ್ಟು ಲಾಭ ಆಕೈತಿ ಅಂದ್ರೆ ಎರಡು ನೂರ ಮೂವತ್ತೊಂಬತ್ತು ರೂಪಾಯಿ ಲಾಭ ಆಕೈತಿ. ಈ ಒಂದು ವಿಚಾರವಾಗಿ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ಮಾರುಕಟ್ಟೆ ದರದಲ್ಲಿ ಏನು ಆ, ಎಷ್ಟು ಪರ್ಸೆಂಟ್ ರೈತರಿಗೆ ಸಹಾಯಧನ ಕೊಡಬೇಕು, ಆ ಒಂದು ವ್ಯವಸ್ಥೆಯಲ್ಲಿ ಸಹಾಯಧನದ ಮುಖಾಂತರ ರೈತರಿಗೆ ಇಂಥ ಪರಿಕರಗಳನ್ನು ತಗೊಳ್ಳಿಕ್ಕೆ ಅನುಕೂಲ ಕಲ್ಪಿಸಬೇಕು ಅನ್ನೋ.
ರೈತ ಮುಖಂಡರಾದ ಮರಿಗೌಡ ಪಾಟೀಲ್ರವರು ತಿಳಿಸಿದಂತೆ ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ರೈತರಿಗೆ ವಂಚನೆ ಮಾಡುತ್ತಿರುವ ಡೀಲರ್ಗಳು ಮತ್ತು ಕಂಪನಿಗಳನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಈ ಕೂಡಲೇ ರೈತರಿಗೆ ಪಿ ಯು ಸಿ ಪೈಪ್ಗಳನ್ನು ಅತಿ ಕಡಿಮೆ ದರದಲ್ಲಿ ವಿತರಿಸಬೇಕು ಅಂತಂದು ರೈತ ಸಂಘದಿಂದ ಆಗ್ರಹಿಸುತ್ತಾ, ರೈತ ದೇವರು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.